ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡುತ್ತಿದ್ದೀರಿ Jyotishya Sanjeevini TV channel. ಎಲ್ಲರಿಗೂ ಸ್ವಾಗತ. ನವೆಂಬರ್ 2025ರ ಮಾಸಿಕ ಭವಿಷ್ಯದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಿದ್ದೇನೆ. ಈ ತಿಂಗಳು ತುಲಾ ರಾಶಿಯವರಿಗೆ ಹೇಗಿರಲಿದೆ? ಗ್ರಹಗಳ ಮಹತ್ವದ ಸಂಚಾರದಿಂದ ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರಗಳ ಮೇಲೆ ಏನು ಪ್ರಭಾವ ಬೀರಲಿದೆ? ವೃತ್ತಿ, ಹಣಕಾಸು, ಪ್ರೀತಿ, ಸಂಬಂಧ, ಆರೋಗ್ಯ ಮತ್ತು ಶಿಕ್ಷಣ ಪ್ರತಿಯೊಂದರ ಸಂಪೂರ್ಣ ವಿಶ್ಲೇಷಣೆ ನೋಡೋಣ. ಜೊತೆಗೆ ಸಮಸ್ಯೆಗಳಿಗೆ ಪರಿಹಾರಗಳು ಮತ್ತು ನಿಮ್ಮ ಅದೃಷ್ಟದ ಸಂಖ್ಯೆ ಹಾಗೂ ಬಣ್ಣದ ಬಗ್ಗೆಯೂ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹೊಸಬರು ನಮ್ಮ ಚಾನೆಲ್ನ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ನವೆಂಬರ್ 2020ರಲ್ಲಿ ಪ್ರಮುಖ ಗ್ರಹಗಳ ಸಂಚಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳೋಣ. ತುಲಾ ರಾಶಿಯವರಿಗೆ ನವೆಂಬರ್ ತಿಂಗಳು ಗ್ರಹಗಳ ಸಂಚಾರದ ದೃಷ್ಟಿಯಿಂದ ಬಹಳ ನಿರ್ಣಾಯಕವಾಗಿದೆ. ನಿಮ್ಮ ರಾಶಿ ಅಧಿಪತಿಯಾದ ಶುಕ್ರ, ಶನಿ ಮತ್ತು ಸೂರ್ಯನ ಚಲನೆ ಪ್ರಮುಖ ಪಾತ್ರ ವಹಿಸಲಿದೆ. ಶುಕ್ರನ ಸಂಚಾರ. ತಿಂಗಳ ಆರಂಭದಲ್ಲಿ ಶುಕ್ರನು ನಿಮ್ಮ ಲಗ್ನ ಸ್ಥಾನದಲ್ಲಿ ಇರುತ್ತಾನೆ, ಅಂದರೆ ಒಂದನೇ ಮನೆಯಲ್ಲಿ. ನವೆಂಬರ್ 2ರಂದು ಶುಕ್ರನು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಇದು ನಿಮಗೆ ಬಹಳ ಶುಭ ಸುದ್ದಿ. ಈ ಸಂಚಾರವು ನಿಮ್ಮ ವ್ಯಕ್ತಿತ್ವ, ಆಕರ್ಷಣೆ ಮತ್ತು ಆರ್ಥಿಕತೆಯಲ್ಲಿ ಮಹತ್ವದ ಸುಧಾರಣೆಯನ್ನು ತರುತ್ತದೆ. ಇನ್ನು ಸೂರ್ಯನ ಸಂಚಾರ ಹೇಗಿದೆಂದರೆ, ನವೆಂಬರ್ 16ರವರೆಗೆ ಸೂರ್ಯನು ನಿಮ್ಮ ಲಗ್ನಸ್ಥಾನ ಅಂದರೆ ಒಂದನೇ ಮನೆಯಲ್ಲಿ ಇರುತ್ತಾನೆ. ಇದು ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತದೆ. ನವೆಂಬರ್ 16ರ ನಂತರ ಸೂರ್ಯನು ನಿಮ್ಮ ಧನಸ್ಥಾನ ಅಂದರೆ ಎರಡನೇ ಮನೆ ವನ್ನು ಪ್ರವೇಶಿಸುತ್ತಾನೆ. ಇದರಿಂದ ಆರ್ಥಿಕ ವಿಷಯಗಳ ಮೇಲೆ ನಿಮಗೆ ಹೆಚ್ಚಿನ ಗಮನ ಹರಿಸಬೇಕಾಗುತ್ತದೆ. ಇನ್ನು ಬುಧನ ಸಂಚಾರ ಹೇಗಿದೆ ಅಂದರೆ, ಬುಧಗ್ರಹವು ನವೆಂಬರ್ 23ರವರೆಗೆ ನಿಮ್ಮ ಲಗ್ನ ಸ್ಥಾನದಲ್ಲಿ ಇರುತ್ತಾನೆ. ಇದು ನಿಮ್ಮ ಮಾತು, ಬುದ್ಧಿವಂತಿಕೆ ಮತ್ತು ಸಂವಹನ ಕೌಶಲ್ಯಕ್ಕೆ ಬಲ ನೀಡುತ್ತದೆ. ವ್ಯವಹಾರ ಮತ್ತು ವೃತ್ತಿಯಲ್ಲಿ ಇದು ಬಹಳ ಸಹಾಯಕ. ಇನ್ನು ಶನಿಯ ಸಂಚಾರ ಹೇಗಿದೆಂದರೆ, ನ್ಯಾಯದಾನ ಶನಿಯು ನವೆಂಬರ್ 28ರಂದು ತನ್ನ ಹಿಮ್ಮುಖ ಚಲನೆಯನ್ನು ಮುಗಿಸಿ ನೇರ ಸಂಚಾರಕ್ಕೆ ಬರುತ್ತಾನೆ. ಇದು ಬಹಳ ಮುಖ್ಯವಾದ ವಿಚಾರ. ಈ ಸಂಚಾರವು ನಿಮ್ಮ ಪಂಚಮ ಸ್ಥಾನದಲ್ಲಿ ಇರುವುದರಿಂದ ಮಕ್ಕಳ ವಿಷಯ, ಪ್ರೀತಿ, ಪ್ರೇಮ ಮತ್ತು ಶಿಕ್ಷಣದಲ್ಲಿನ ಅಡೆತಡೆಗಳು ನಿವಾರಣೆಯಾಗಲಿವೆ. ಇನ್ನು ಗುರು ಮತ್ತು ರಾಹುಕೇತುಗಳ ಸಂಚಾರ ಹೇಗಿದೆಂದರೆ, ಗುರುವು ನಿಮ್ಮ ಸಪ್ತಮ ಸ್ಥಾನದಲ್ಲಿ ಇರುವುದು ವೈವಾಹಿಕ ಜೀವನ ಮತ್ತು ಪಾಲುದಾರಿಕೆಯಲ್ಲಿ ಶುಭ ಫಲಗಳನ್ನು ನೀಡುತ್ತದೆ. ಇನ್ನು ರಾಹು ಕೇತುಗಳ ಸ್ಥಾನವು ಹೂಡಿಕೆಗಳು ಮತ್ತು ಅನಗತ್ಯ ಖರ್ಚುಗಳನ್ನು ನಿಯಂತ್ರಣದಲ್ಲಿಡಲು ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಇನ್ನು ವಿವಿಧ ಕ್ಷೇತ್ರಗಳ ಒಂದೊಂದೇದಾಗಿ ನೋಡುವುದಾದರೆ, ಮೊದಲನೆಯದಾಗಿ ವೃತ್ತಿ ಮತ್ತು ಉದ್ಯೋಗ. ನವೆಂಬರ್ ಆರಂಭಿಕ ದಿನಗಳು ಅಂದರೆ ನವೆಂಬರ್ ತಿಂಗಳ ಆರಂಭದಲ್ಲಿ ಸೂರ್ಯ ಮತ್ತು ಶುಕ್ರನ ಲಗ್ನ ಪ್ರಭಾವದಿಂದ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ಹಿರಿಯ ಅಧಿಕಾರಿಗಳಿಂದ ನಿಮಗೆ ಮೆಚ್ಚುಗೆ ದೊರೆಯಲಿದೆ. ಇನ್ನು ಮಧ್ಯಮಾವಧಿ ಅಂದರೆ ಬುಧನ ಸ್ಥಾನದಿಂದಾಗಿ ನಿಮ್ಮ ಸಂವಹನಾ ಶಕ್ತಿ ಉದ್ಯೋಗದಲ್ಲಿ ನಿಮಗೆ ಹೊಸ ಅವಕಾಶಗಳನ್ನು ತೆರೆಯುತ್ತದೆ. ಮುಖ್ಯವಾಗಿ ಮಾರಾಟ, ಮಾರ್ಕೆಟಿಂಗ್, ಬರವಣಿಗೆ ಮತ್ತು ಮಾಧ್ಯಮ ಕ್ಷೇತ್ರದವರಿಗೆ ಇದು ಉತ್ತಮವಾದ ಸಮಯ. ಇನ್ನು ವ್ಯವಹಾರ, ಬಿಸ್ನೆಸ್ ಮಾಡುವವರಿಗೆ ಏನಿದೆ ಎಂದು ನೋಡುವುದಾದರೆ, ಪಾಲುದಾರಿಕೆ ವ್ಯವಹಾರದಲ್ಲಿ ಗುರುಬಲದಿಂದಾಗಿ ಪ್ರಗತಿ ಇರುತ್ತದೆ. ನವೆಂಬರ್ 23ರ ನಂತರ ಹೊಸ ಒಪ್ಪಂದಗಳಿಗೆ ಸಹಿ ಹಾಕಲು ಇದು ಉತ್ತಮ ಅವಧಿ. ಇನ್ನು ಸಣ್ಣ ಉದ್ಯಮಿಗಳಿಗೆ ಹೂಡಿಕೆಯಲ್ಲಿ ಲಾಭದಾಯಕವಾದ ತಿಂಗಳಾಗಿರಲಿದೆ. ಇನ್ನು ನಿಮಗೆ ಪ್ರಮುಖವಾದ ಸಲಹೆ ಎಂದರೆ, ಅತಿಯಾದ ಆತ್ಮವಿಶ್ವಾಸದಿಂದ ಸಹೋದ್ಯೋಗಿಗಳೊಂದಿಗೆ ವಾಗ್ವಾದಕ್ಕೆ ಇಳಿಯಬೇಡಿ, ತಾಳ್ಮೆಯಿಂದ ಇರಿ. ಇನ್ನು ಹಣಕಾಸು ಮತ್ತು ಆರ್ಥಿಕತೆಯ ಬಗ್ಗೆ ನೋಡುವುದಾದರೆ, ನವೆಂಬರ್ 16ರ ನಂತರ ಸೂರ್ಯನು ಎರಡನೇ ಮನೆ ಬರುವುದರಿಂದ ಆರ್ಥಿಕ ಸುಧಾರಣೆ ಕಾಣುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಪ್ರತಿಫಲ ಖಂಡಿತ ದೊರೆಯುತ್ತದೆ. ಇನ್ನು ಹೂಡಿಕೆಯ ಬಗ್ಗೆ ನೋಡುವುದಾದರೆ, ಈ ತಿಂಗಳು ಆಸ್ತಿ ಅಥವಾ ದೀರ್ಘಾವಧಿಯ ಹೂಡಿಕೆಗಳ ಬಗ್ಗೆ ಯೋಚಿಸಬಹುದು. ಆದರೆ ರಾಹುಕೇತುಗಳ ಪ್ರಭಾವದಿಂದಾಗಿ ಹಠಾತ್ ನಿರ್ಧಾರಗಳಿಂದ ನಷ್ಟವಾಗುವ ಸಾಧ್ಯತೆ ಇದೆ. ವಿಷಯಗಳನ್ನು ಚೆನ್ನಾಗಿ ಅರಿತುಕೊಂಡು ಮುಂದುವರಿಯರಿ. ಇನ್ನು ಖರ್ಚು ವೆಚ್ಚದ ಬಗ್ಗೆ ನೋಡುವುದಾದರೆ, ಕೌಟುಂಬಿಕ ಕಾರ್ಯಕ್ರಮಗಳಿಗಾಗಿ ಅಥವಾ ವೈಯಕ್ತಿಕ ಸೌಕರ್ಯಗಳಿಗಾಗಿ ಖರ್ಚು ಹೆಚ್ಚಾಗುತ್ತದೆ. ಅನಗತ್ಯ ಖರ್ಚುಗಳಿಗೆ ಕಡಿವಾಣ ಹಾಕುವುದು ಒಳಿತು. ಸಾಲ ಕೊಡುವುದು ಅಥವಾ ತೆಗೆದುಕೊಳ್ಳುವುದನ್ನು ಈ ನವೆಂಬರ್ ತಪ್ಪಿಸಿ. ಇನ್ನು ಎರಡನೆಯದಾಗಿ ಪ್ರೀತಿ ಸಂಬಂಧ ಮತ್ತು ವೈವಾಹಿಕ ಜೀವನದ ಬಗ್ಗೆ ನವೆಂಬರ್ ತಿಂಗಳು ಹೇಗಿರುತ್ತದೆ ಎಂದರೆ, ಶನಿಯು ನವೆಂಬರ್ 28ರಂದು ನೇರ ಸಂಚಾರಕ್ಕೆ ಬರುತ್ತಿರುವುದರಿಂದ ಪ್ರೇಮ ಸಂಬಂಧಗಳಲ್ಲಿನ ಗೊಂದಲಗಳು ಮತ್ತು ಮನಸ್ತಾಪಗಳು ದೂರವಾಗುವುದು. ನಿಮ್ಮ ಸಂಬಂಧವು ಇನ್ನಷ್ಟು ಬಲಗೊಳ್ಳಲಿದೆ. ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಇದು ಉತ್ತಮವಾದ ತಿಂಗಳಾಗಿರುತ್ತದೆ. ಇನ್ನು ವೈವಾಹಿಕ ಜೀವನದಲ್ಲಿ 7ನೇ ಮನೆಯಲ್ಲಿರುವ ಗುರುವು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಮರಸ್ಯವನ್ನು ಕಾಪಾಡುತ್ತದೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಹೆಚ್ಚುತ್ತದೆ. ಮಕ್ಕಳಿಲ್ಲದ ದಂಪತಿಗಳು ಶುಭ ಸುದ್ದಿಯನ್ನು ನಿರೀಕ್ಷಿಸಬಹುದು. ಇದು ಶನಿಯ 5ನೇ ಮನೆಯ ಪ್ರಭಾವದಿಂದ ಪ್ರಮುಖವಾಗಿ ಪ್ರಭಾವಗೊಳಿಸುತ್ತದೆ. ಇನ್ನು ಕೌಟುಂಬಿಕ ಜೀವನವು ಮಾತಿನ ಮೇಲೆ ಸ್ವಲ್ಪ ಹಿಡಿತವಿರಲಿ. ಕುಟುಂಬ ಸದಸ್ಯರೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮೂಡಬಹುದು. ಆದರೆ ಬುಧನ ಬಲದಿಂದ ಮಾತುಕತೆಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಇನ್ನು ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ನೋಡುವುದಾದರೆ, ತಿಂಗಳ ಮೊದಲಾರ್ಧದಲ್ಲಿ ಸೂರ್ಯನ ಪ್ರಭಾವದಿಂದಾಗಿ ರೋಗ ನಿರೋಧಕ ಶಕ್ತಿ ಉತ್ತಮವಾಗುತ್ತದೆ. ಆದರೂ ತಿಂಗಳ ಮಧ್ಯದಲ್ಲಿ ಹೊಟ್ಟೆ, ಬೆನ್ನು ಅಥವಾ ಕೀಲು ನೋವಿನಂತಹ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇದೆ. ಯೋಗ ಮತ್ತು ವ್ಯಾಯಾಮವನ್ನು ದಿನಚರಿಯಲ್ಲಿ ಸೇರಿಸಿಕೊಳ್ಳಿ. ಇದು ನಿಮಗೆ ಈ ಪ್ರಭಾವದಿಂದ ಮುಕ್ತಗೊಳಿಸುತ್ತದೆ. ಇನ್ನು ಶಿಕ್ಷಣದ ಬಗ್ಗೆ ನೋಡುವುದಾದರೆ, ವಿದ್ಯಾರ್ಥಿಗಳಿಗೆ ಇದು ಏಕಾಗ್ರತೆಯನ್ನು ಹೆಚ್ಚಿಸುವ ತಿಂಗಳು. ಬುಧನ ಲಗ್ನದ ಸ್ಥಾನವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ಅತ್ಯುತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ವಿಜ್ಞಾನ, ಸಂವಹನ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ವಿಷಯಗಳು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಯಶಸ್ಸು ಲಭಿಸುತ್ತದೆ. ಇನ್ನು ಪ್ರಯಾಣದ ಬಗ್ಗೆ ನೋಡುವುದಾದರೆ, ಕೆಲಸ ಅಥವಾ ವೈಯಕ್ತಿಕ ಕಾರಣಗಳಿಗಾಗಿ ದೂರ ಪ್ರಯಾಣ ಮಾಡುವ ಯೋಗವಿದೆ. ಈ ಪ್ರಯಾಣಗಳು ನಿಮಗೆ ಶುಭವನ್ನು ತರುತ್ತದೆ. ಇನ್ನು ನವೆಂಬರ್ ತಿಂಗಳಿಗೆ ನಿಮಗೆ ಪರಿಹಾರಗಳು ಮತ್ತು ಅದೃಷ್ಟದ ಸಂಖ್ಯೆ ಹಾಗೂ ಬಣ್ಣವನ್ನು ನೋಡುವುದಾದರೆ, ನವೆಂಬರ್ ತಿಂಗಳು ಶುಭವಾಗಿದ್ದರೂ ಗ್ರಹಗಳ ಸಂಚಾರದ ಸೂಕ್ಷ್ಮ ಪರಿಣಾಮಗಳು ಉಂಟಾಗುವ ಸಮಸ್ಯೆಗಳನ್ನು ನಿವಾರಿಸಲು ಈ ಕೆಳಗಿನ ಪರಿಹಾರಗಳನ್ನು ನೀವು ಅನುಸರಿಸಬೇಕಾಗುತ್ತದೆ. ಆರ್ಥಿಕ ಸಮಸ್ಯೆಗಳಿಗೆ ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ತುಪ್ಪದ ದೀಪವನ್ನು ಹಚ್ಚಿ ಬಿಳಿ ಸಿಹಿಯನ್ನು ಅರ್ಪಿಸಿ. ಬಡ ಹೆಣ್ಣು ಮಕ್ಕಳಿಗೆ ಸಿಹಿಯನ್ನು ವಿತರಿಸಿ.
ಇನ್ನು ವೃತ್ತಿ ಮತ್ತು ಆರೋಗ್ಯಕ್ಕೆ ಪರಿಹಾರವೆಂದರೆ ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ಓಂ ಸೂರ್ಯಾಯ ನಮಃ ಎಂದು 11 ಬಾರಿ ಪಠಿಸಿ. ಇನ್ನು ಸಂಬಂಧಗಳ ಸುಧಾರಣೆಗಾಗಿ ಪರಿಹಾರವೆಂದರೆ ಶನಿಯ ಅನುಗ್ರಹಕ್ಕಾಗಿ ಪ್ರತಿದಿನ ಸಂಜೆ ಓಂ ಶಂ ಶನೀಶ್ಚರ್ಯೈ ನಮಃ ಮಂತ್ರವನ್ನು 108 ಬಾರಿ ಜಪಿಸಿ. ಶನಿವಾರದಂದು ನಿರ್ಗತಿಕರಿಗೆ ಎಳ್ಳೆಣ್ಣೆ ಅಥವಾ ಕಪ್ಪು ಬಣ್ಣದ ಬಟ್ಟೆಗಳನ್ನು ದಾನ ಮಾಡಿ. ಇನ್ನು ಮಾನಸಿಕ ಶಾಂತಿಗಾಗಿ ಪರಿಹಾರವೆಂದರೆ ನಿತ್ಯ ಧ್ಯಾನ ಮತ್ತು ಯೋಗಾಭ್ಯಾಸ ಮಾಡಿ ಹಾಗೂ ನಿಮ್ಮ ಇಷ್ಟದೇವರ ಸ್ತೋತ್ರವನ್ನು ದಿನಕ್ಕೆ ಒಂದು ಬಾರಿಯಾದರೂ ಪಠಿಸಿ. ಇನ್ನು ನವೆಂಬರ್ ತಿಂಗಳಲ್ಲಿ ನಿಮ್ಮ ರಾಶಿಗೆ ಅದೃಷ್ಟ ತರುವ ಸಂಖ್ಯೆ ಮತ್ತು ಬಣ್ಣಗಳು ಯಾವುವೆಂದರೆ 6 ಮತ್ತು 7. ಆರನೇ ಸಂಖ್ಯೆ ನಿಮ್ಮ ಅಧಿಪತಿಯಾದ ಶುಕ್ರ ಸಂಖ್ಯೆಯಾಗಿದ್ದು ಇದು ನಿಮಗೆ ಸುಖ, ಸಮೃದ್ಧಿ ಮತ್ತು ಆಕರ್ಷಣೆಯನ್ನು ತರುತ್ತದೆ. ಇನ್ನು ಸಂಖ್ಯೆ 7 ಕೇತು ಮತ್ತು ಬುದ್ಧಿವಂತಿಕೆಗೆ ಸಂಬಂಧಿಸಿದ್ದು, ಇದು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಇನ್ನು ಶುಭ ಬಣ್ಣವೆಂದರೆ ಬಿಳಿ ಮತ್ತು ನೀಲಿ. ಬಿಳಿ ಬಣ್ಣ ಶುಕ್ರನ ನೆಚ್ಚಿನ ಬಣ್ಣವಾಗಿದ್ದು ನಿಮ್ಮ ಮನಸ್ಸಿಗೆ ಶಾಂತಿ, ಸಕಾರಾತ್ಮಕತೆ ಮತ್ತು ಪ್ರೀತಿಯನ್ನು ತರುತ್ತದೆ. ನೀಲಿ ಬಣ್ಣವು ಶನಿಗೆ ಸಂಬಂಧಿಸಿದ್ದು ವೃತ್ತಿ ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನು ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಈ ಬಣ್ಣಗಳ ಉಡುಪನ್ನು ಶುಕ್ರವಾರ ಮತ್ತು ಶನಿವಾರ ಧರಿಸುವುದರಿಂದ ಶುಭ ಫಲಗಳು ಹೆಚ್ಚಾಗುತ್ತದೆ. ಆತ್ಮೀಯ ತುಲಾ ರಾಶಿಯವರೇ, ನವೆಂಬರ್ 2025ರ ಈ ತಿಂಗಳು ನಿಮ್ಮ ಜೀವನದಲ್ಲಿ ಸಮತೋಲನ, ಪ್ರಗತಿ ಮತ್ತು ಶುಭ ಫಲಗಳನ್ನು ತರಲಿದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿ, ಹಿರಿಯರಿಂದ ಬೆಂಬಲ ಮತ್ತು ಹೊಸ ಅವಕಾಶಗಳು ತರುತ್ತವೆ. ಆರ್ಥಿಕತೆಯಲ್ಲಿ ಸ್ಥಿರತೆ ಮತ್ತು ಸುಧಾರಣೆ ಇದೆ, ಆದರೆ ಖರ್ಚುಗಳ ಬಗ್ಗೆ ಎಚ್ಚರವಿರಲಿ. ಸಂಬಂಧಗಳಲ್ಲಿ ಗುರು ಮತ್ತು ಶನಿಯ ಶುಭ ಸ್ಥಾನದಿಂದ ಅನ್ಯೋನ್ಯತೆ ಮತ್ತು ಬಲವಾದ ಬಾಂಧವ್ಯ ಹೆಚ್ಚುತ್ತದೆ. ಇನ್ನು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸಿ ಯೋಗ ಮತ್ತು ಸೂರ್ಯ ನಮಸ್ಕಾರದಿಂದ ಪರಿಹಾರ ಪಡೆಯಿರಿ. ನಿಮ್ಮ ನವೆಂಬರ್ ತಿಂಗಳು ಯಶಸ್ಸು ಮತ್ತು ಸಂತೋಷದಿಂದ ಕೂಡಿರಲಿ ಎಂದು ಹಾರೈಸುತ್ತೇನೆ. ನಿಮ್ಮ ಯಾವುದೇ ಜ್ಯೋತಿಷ್ಯದ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕೇಳಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.